ಕ್ಯಾರೆಟ್ ಆಹಾರದಲ್ಲಿ ಉಪಯೋಗಗಳು. ಹುಳಿ, ಸಾರು, ಸಾಂಬಾರ್. ಕ್ಯಾರೆಟ್ ಹುಳಿ, ಸಾರು ಅಥವಾ ಸಾಂಬಾರ್ನಲ್ಲಿ ಮುಖ್ಯವಾಗಿ ಬಳಸುತ್ತಾರೆ. ಕೂಟು ಮತ್ತು ಪಲ್ಯ. ಕ್ಯಾರೆಟನ್ನು ಸ್ಟೀಮ್ ಮಾಡುವುದು ಅಥವಾ ಕರಿಬೇವಿನ ಎಲೆ ಮತ್ತು ಮಸಾಲೆಗಳಿಂದ ಪಲ್ಯವನ್ನು ತಯಾರಿಸಲಾಗುತ್ತದೆ. ಸಲಾದ್ ಸಲಾದ್ ಕ್ಯಾರೆಟನ್ನು ಕ್ಯಾರೆಟನ್ನು ಸಲಾದ್ಗಳಲ್ಲಿ ಸೇರಿಸಲಾಗುತ್ತದೆ.
ಸಲಾಡ್ ಕ್ಯಾರೆಟ್ ಅನ್ನು ಕತ್ತರಿಸಿ ಸಲಾದ್ಗಳಲ್ಲಿ ಸೇರಿಸಲಾಗುತ್ತದೆ.
Juice. Carrot juice ಆರೋಗ್ಯಕರ ಪಾನೀಯವಾಗಿದೆ.
juice carrot juice ಆರೋಗ್ಯಕರ ಪಾನೀಯವಾಗಿದೆ.
ಕೇಕ್ ಮತ್ತು ಡೆಸರ್ಟ್.
ಕೇಕ್ ಮತ್ತು ಡೆಸರ್ಟ್.
ಕ್ಯಾರೆಟನ್ನು ಕ್ಯಾರೆಟ್ ಕೇಕ್, ಹಾಲು ಸಿಹಿ ಅಥವಾ ಕೀರನ್ನು ತಯಾರಿಸಲು ಬಳಸುತ್ತಾರೆ.
ಕೇಕ್, ಸಿಹಿ ಹಾಲು ಅಥವಾ ಕೀರನ್ನು ತಯಾರಿಸಲು ಬಳಸುತ್ತಾರೆ ಬಳಸುತ್ತಾರೆ.
ಆರೋಗ್ಯದಲ್ಲಿ ಉಪಯೋಗಗಳು. ದೃಷ್ಟಿಶಕ್ತಿ ಹೆಚ್ಚಿಸಲು ಕ್ಯಾರೆಟ್ನಲ್ಲಿ ವಿಟಮಿನ್ ಎ ಹೆಚ್ಚು ಇರುವುದರಿಂದ ಕಣ್ಣುಗಳಿಗೆ ಉತ್ತಮ. ತ್ವಚೆಯ ಆರೋಗ್ಯ. ಕ್ಯಾರೆಟ್ ತ್ವಚೆಯ ಹೊಳಪು ಹೆಚ್ಚಿಸಲು ಸಹಕಾರಿಯಾಗಿದೆ. ರೋಗ ನಿರೋಧಕ ಶಕ್ತಿ. ಕ್ಯಾರೆಟ್ನಲ್ಲಿರುವ ಆ್ಯಂಟಿ ಆಕ್ಸಿಡೆಂಟ್ಗಳು ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಹೃದಯದ ಆರೋಗ್ಯ. ಕ್ಯಾರೆಟ್ ರಕ್ತನಾಳಗಳನ್ನು ಶುಚಿ ಮಾಡುವುದು ಮತ್ತು ಹೃದಯ ಕಾಯಿಲೆಗಳನ್ನು ತಡೆಯುವಲ್ಲಿ ಸಹಾಯ ಮಾಡುತ್ತದೆ. ಹಾಗೂ ಕ್ಯಾರೆಟ್ನ ನಾರಿನಾಂಶ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಚರ್ಮದ ಸೋಂಕುಗಳಿಗಾಗಿ ಕ್ಯಾರೆಟ್ ರಸ ಚರ್ಮದ ಉರಿಯೂತ ಮತ್ತು ಸೋಂಕು ನಿವಾರಣೆಗೆ ಸಹಾಯ ಮಾಡುತ್ತದೆ. ತೂಕ ಇಳಿಕೆ. ಕಡಿಮೆ ಕ್ಯಾಲೋರಿಯುಳ್ಳ ಕ್ಯಾರೆಟ್ ತೂಕ ಇಳಿಸಲು ಸಹಕಾರಿಯಾಗಿದೆ. ಮೂತ್ರಪಿಂಡ ಆರೋಗ್ಯ. ಕ್ಯಾರೆಟ್ ರಸ ಮೂತ್ರನಾಳವನ್ನು ಶುದ್ಧೀಕರಿಸಲು ಸಹಾಯಕಾರಿಯಾಗಿದೆ. ಇತರೆ ಉಪಯೋಗಗಳು. ಚರ್ಮದ ಮಾಸ್ಕ್. ಕ್ಯಾರೆಟ್ ರಸವನ್ನು ಚರ್ಮಕ್ಕೆ ಹಚ್ಚುವುದರಿಂದ ತ್ವಚೆಯು ತಾಜಾ ಮತ್ತು ಉಜ್ವಲವಾಗುತ್ತದೆ. ರೋಗ ನಿರೋಧಕ ಶಕ್ತಿ. ಕ್ಯಾರೆಟ್ನಲ್ಲಿರುವ ಆ್ಯಂಟಿ ಆಕ್ಸಿಡೆಂಟ್ಗಳು ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಹೃದಯದ ಆರೋಗ್ಯ. ಕ್ಯಾರೆಟ್ ರಕ್ತನಾಳಗಳನ್ನು ಶುಚಿ ಮಾಡುವುದು ಮತ್ತು ಹೃದಯ ಕಾಯಿಲೆಗಳನ್ನು ತಡೆಯುವಲ್ಲಿ ಸಹಾಯ ಮಾಡುತ್ತದೆ. ಪಾನೀಯ. ಕ್ಯಾರೆಟ್ ರಸವನ್ನು ಮಜ್ಜಿಗೆ ಅಥವಾ ಆ್ಯಪಲ್ ರಸದೊಂದಿಗೆ ಸೇರಿಸಿ ಶಕ್ತಿಯ ಪಾನೀಯ ತಯಾರಿಸಬಹುದು. ಮಕ್ಕಳ ಆಹಾರ. ಕ್ಯಾರೆಟ್ ಪೇಸ್ಟ್ ಮಗುವಿನ ಮೊದಲ ಆಹಾರವಾಗಿ ನೀಡಲಾಗುತ್ತದೆ. ಕ್ಯಾರೆಟ್ ಪೌಷ್ಟಿಕಾಂಶಯುತ ತರಕಾರಿಯಾಗಿದ್ದು ನಿತ್ಯ ಆಹಾರದಲ್ಲಿ ಸೇರಿಸಿಕೊಂಡು ಆರೋಗ್ಯವನ್ನು ಉತ್ತಮವಾಗಿಡಬಹುದು. ಈ ವಿಷಯವನ್ನು ನೀವು ಹೇಗೆ ಇಷ್ಟಪಟ್ಟಿರಿ ಎಂಬುದನ್ನು ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.